ಇಂದಿಗೂಕೆಲಸ ಮಾಡುವ ಕೆಲವು ಮನೆಮದ್ದುಗಳು. 1. ಎಲ್ಲಿ ಮುಳ್ಳು ಸಿಕ್ಕರೂ ಮುಳ್ಳಿಗೆ ಹಾಲಿನ ಪುಡಿಯನ್ನು ಹಚ್ಚಿ, ಅದು ಹೊರಬರುತ್ತದೆ. 2. ನಿಮ್ಮ ಬಾಯಲ್ಲಿ ಸ್ವಲ್ಪ ಸಕ್ಕರೆ ಮಿಠಾಯಿ ಮತ್ತು ಕ್ಯಾಟೆಚುವನ್ನು ಹೀರಿಕೊಳ್ಳಿ. ಬಾಯಿ ಹುಣ್ಣುಗಳಿದ್ದರೆ ಅವು ತಕ್ಷಣವೇ ಮಾಯವಾಗುತ್ತದೆ. 2 ಗ್ರಾಂ ಪುದೀನ ಮತ್ತು ಏಲಕ್ಕಿಯನ್ನು ತೆಗೆದುಕೊಂಡು ಅವುಗಳನ್ನು ಕುದಿಸಿ ತಿನ್ನಿರಿ, ವಾಂತಿಯಿಂದ ಪರಿಹಾರಕ್ಕಾಗಿ. 4. ಏಲಕ್ಕಿ ಸಿಪ್ಪೆ ಮತ್ತು 2 ಅಥವಾ 3 ಗ್ರಾಂ ತಲೆನೋವು ಮತ್ತು ಬಾಯಿಯಲ್ಲಿ ಊತಕ್ಕೆ ಪರಿಹಾರಕ್ಕಾಗಿ ಅವುಗಳನ್ನು ಹಚ್ಚಿ. 5. ಮೊಟ್ಟೆಯ ಎಲೆಯ ಕಾಂಡದೊಂದಿಗೆ ಸ್ವಲ್ಪ ಸುಣ್ಣವನ್ನು ಬೆರೆಸಿ ಮಚ್ಚೆಯ ಮೇಲೆ ಪದೇ ಪದೇ ಉಜ್ಜಿಕೊಳ್ಳಿ, ಅದು ಹೊರಬರುತ್ತದೆ. 6. ಅಗತ್ಯವಿರುವಂತೆ ಕ್ಯಾರೆಟ್ ರಸವನ್ನು ಕುಡಿಯಿರಿ. ಎಲ್ಲೆಡೆ ಲಭ್ಯವಿದೆ. ಇದು ಅತಿಸಾರವನ್ನು ಗುಣಪಡಿಸುತ್ತದೆ. ಹುಳಿ ದಾಮಿರ್ ರಸ, ಮೊಸರು ಮತ್ತು ಕ್ಯಾರೆಟ್ ಎಲೆಯನ್ನು ಬೇಯಿಸಿ ಇದನ್ನು ತಿಂದು ಯಾರಿಗಾದರೂ ಮೂಲವ್ಯಾಧಿಯಿಂದ ಮುಕ್ತರಾಗುತ್ತಾರೆ. ದಾಳಿಂಬೆ ಮೊಗ್ಗಿನ ರಸವನ್ನು 2 ಹನಿ ಮೂಗಿಗೆ ಹಾಕಿ, ಮೂಗಿನ ರಕ್ತಸ್ರಾವ ತಕ್ಷಣ ನಿಲ್ಲುತ್ತದೆ. ಹುರಿದ ಒಣ ದ್ರಾಕ್ಷಿಯನ್ನು ಶುದ್ಧ ತುಪ್ಪ ಮತ್ತು ಕಲ್ಲು ಉಪ್ಪಿನೊಂದಿಗೆ ಬೆರೆಸಿ ಯಾರಾದರೂ ಇದನ್ನು ತಿಂದರೆ ತಲೆ ತಿರುಗುವಿಕೆ ನಿಲ್ಲುತ್ತದೆ. 100 ಗ್ರಾಂ ಮೂಲಂಗಿ ರಸವನ್ನು ಹೊರತೆಗೆಯಿರಿ. ಅದನ್ನು ಕುಡಿದರೆ ಮೂತ್ರಪಿಂಡದ ಕಲ್ಲುಗಳಿಂದ ಪರಿಹಾರ ಸಿಗುತ್ತದೆ. ದಿನಕ್ಕೆ 2 ಬಾರಿ ಕುಡಿಯಿರಿ. ಓಯ್.